Sanjevani.
Jagadish Patil ಅವರು ಏನು ಹೇಳಿದರೆ, ಹುಟ್ಟುಹಬ್ಬ ಅಲ್ಲ, ಜನ್ಮದಿನ ಅಲ್ಲ, ನಾವು ಜನಕ್ಕಾಗಿ ಜನಸೇವೆ ಮಾಡ್ಲಿಕ್ಕೆ ಬಂದ ಮೇಲೆ ಆಂಜನಾದ್ರಿ ಬೆಟ್ಟದ ಅಭಿವೃದ್ಧಿಗಾಗಿ ರಾತ್ರಿಯೆಲ್ಲ ಧರಣಿ ಭಜನೆ ಮುಖಾಂತರ ದೊಡ್ಡ ಮಟ್ಟದ ಹೋರಾಟವನ್ನು ಹಮ್ಮಿಕೊಂಡ್ರಿ. ಮಾನ್ಯ ಸರ್ಕಾರ ಅಭಿವೃದ್ಧಿಗಾಗಿ ಸಾವಿರಾರು ಕೋಟಿಯನ್ನು ಕೊಡ್ತು, ಅದು ಯಶಸ್ವಿ ಆಯಿತು ಹೋರಾಟ. ಎರಡನೇ, ನಾವು ಚಾಮರಾಜನಗರದ ಸೋಲಿಗರ ಪರವಾಗಿ, ಬುಡಕಟ್ಟು ಜನರ ಪರವಾಗಿ ಒಂದು ದಿನ ಪಾದಯಾತ್ರೆ ಮಾಡಿ DC ಕಚೇರಿಗೆ ಮುತ್ತಿಗೆ ಹಾಕಿ ಹೋರಾಟವನ್ನು ಮಾಡಿದ್ವಿ. ರಾತ್ರಿ ಎಲ್ಲ ಸೋಲಿಗರ ಜೊತೆ ಅನೇಕ ಚರ್ಚೆಗಳನ್ನು ಮಾಡಿ ದೊಡ್ಡ ಮಟ್ಟದಲ್ಲಿ DC ಅವರು ಸಭೆಯನ್ನು ಕರೆಯೋದ್ರ ಮುಖಾಂತರ ಆ ಹೋರಾಟ ಯಶಸ್ವಿಯಾಯಿತು. ಮತ್ತು ಈ ವರ್ಷ 2 ದಿನ ಪಾದಯಾತ್ರೆ ಮಾಡಬೇಕಂತೇಳಿ ಉತ್ತರ ಕರ್ನಾಟಕ ಭಾಗದ ರೈತರ ಅನೇಕ ವರ್ಷಗಳ ಬೇಡಿಕೆ, 50 ವರ್ಷಗಳಿಂದ ನಿರಂತರ ಹೋರಾಟ ಮಾಡ್ತಾ ಬಂದಿದ್ದಾರೆ. ಅನೇಕ ಜನ ಪ್ರಾಣತ್ಯಾಗ ಮಾಡಿದ್ದಾರೆ. ಅನೇಕ ಜನ ಪೊಲೀಸರ ಲಾಠಿ ಏಟುಗಳನ್ನು ತಿಂದು ಜೈಲಿಗೆ ಹೋಗಿರುವಂಥ ಘಟನೆಯೂ ನಡೆದಿದೆ. ಇಂಥ ಸಂದರ್ಭದಲ್ಲಿ ಇತ್ತೀಚೆಗೆ ಹೋರಾಟ ರೈತರು ಎಲ್ಲ ಕೋವಿಡ್ ಆದಮೇಲೆ ಸ್ವಲ್ಪ ಹೋರಾಟ ನಿರ್ಲಕ್ಷ್ಯಕ್ಕೊಳಗಾದವಾಗ ರಾಜಕಾರಣಿಗಳು ತಮ್ಮ ತಮ್ಮ ಓಟಿಗಾಗಿ Kalasa-Banduri Mahadayi ಯೋಜನೆಯನ್ನು ಬಳಸ್ಕೊತಾ ಇದ್ರು. ಮಾನ್ಯ ಕೇಂದ್ರ ಮಂತ್ರಿಗಳಾದಂಥ ಪ್ರಹ್ಲಾದ್ ಜೋಶಿಯವರು, ನಾವು 1000 ಕೋಟಿ ಹಣವನ್ನು ಮುಡುಪಾಗಿಟ್ಟಿದ್ದೀವಿ, ಕಾಮಗಾರಿ ಚಾಲನೆ ಆಗ್ಬಿಡ್ತು, ಎಲ್ಲ ಸುಪ್ರೀಂ ಕೋರ್ಟ್ ಎಲ್ಲ ಕೋರ್ಟ್ಗಳಿಂದಲೂ ನಮ್ಗೆ ಅವಕಾಶ ಸಿಕ್ತಂತೇಳಿ ಚುನಾವಣೆ ಮುಂಚೆ ಹೇಳಿದರು. ಆದರೆ ವನ್ಯಜೀವಿ ಮಂಡಳಿ ಇವತ್ತು ಅದಕ್ಕೆ ತಡೆಯಾಜ್ಞೆಯನ್ನು ತರೋದ್ರ ಮುಖಾಂತರ ಕಾಮಗಾರಿಗೆ ದಿಕ್ಕನ್ನು ತಪ್ಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮಾನ್ಯ ಈ ರಾಜ್ಯದ ಅತ್ಯಂತ ಪ್ರಭಾವಿ ಮಂತ್ರಿಗಳಾದಂಥ ಪ್ರಹ್ಲಾದ್ ಜೋಶಿಯವರು ಮಾನ್ಯ ಪ್ರಧಾನಮಂತ್ರಿಯವರ ಗಮನವನ್ನು ಸೆಳೆಯೋದ್ರ ಮುಖಾಂತರ ಸುಪ್ರೀಂ ಕೋರ್ಟ್ ಮತ್ತು ವನ್ಯಜೀವಿ ಮಂಡಳಿಗಳಿಗೆ ಆದೇಶವನ್ನು ಮಾಡೋದ್ರ ಮುಖಾಂತರ ನಿಮ್ಮ ಭಾಗದ ಜನರಿಗೆ ಕುಡಿಯೋ ನೀರು ಮತ್ತು ವ್ಯವಸಾಯಕ್ಕೆ ನೀರನ್ನು ಕೊಡಿಸ್ಬೇಕನ್ನುವಂಥ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಒಂದು ಪಕ್ಷ ಮಾಡಿಲ್ಲ ಅಂದರೆ ನಿಮ್ಮ ಮನೆ ಎದುರುಗಡೆ ನಾವಂತೂ ಧರಣಿ ಮಾಡೋದಂತೂ ಪಕ್ಕ. ಲೋಕಸಭಾ ಸದಸ್ಯರ ಮನೆ ಮುಂದೆನೂ ಸಹ ಧರಣಿ ಮಾಡ್ತೀವಿ. ಮಾನ್ಯ ಕರ್ನಾಟಕದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಈ ನಾಡಿನ ಬಗ್ಗೆ ಅತ್ಯಂತ ಪ್ರೀತಿಯನ್ನು ಇಟ್ಕೊಂಡಂಥವ್ರು, ಕಾಳಜಿಯನ್ನು ಇಟ್ಕೊಂಡಂಥವ್ರು, ಕನ್ನಡದ ಬಗ್ಗೆ ಕಾಳಜಿಯನ್ನು ಇಟ್ಕೊಂಡಂಥವ್ರು. ನೀವು ಸಹ ಇವತ್ತು ನಿರ್ಲಕ್ಷ್ಯ ಮಾಡಿದ್ದೀರ. ಸೂಕ್ತವಾದ ನ್ಯಾಯಾಧೀಶರನ್ನ ವಾದ ಮಾಡಲಿಕ್ಕಿಟ್ಟು ಕರ್ನಾಟಕಕ್ಕೆ ನ್ಯಾಯವನ್ನು ತಂದುಕೊಡೋದ್ರ ಮುಖಾಂತರ Kalasa-Banduri ಯೋಜನೆಯನ್ನು ಜಾರಿಗೆ ತರಬೇಕು. ಇನ್ನೊಂದು, ನಿಮ್ಮ ಮಿತ್ರ ಪಕ್ಷವಾದಂಥ DMK ಅವರಿಗೆ ಬುದ್ಧಿ ಹೇಳೋದ್ರ ಮುಖಾಂತರ ಮೇಕೆದಾಟು ಯೋಜನೆಗೂ ಸಹ ಬೆಂಗಳೂರು ನಗರ.